ತುಂಬಲ ಟಿ ನರಸೀಪುರ ತಾಲೂಕಿನ ಒಂದು ಗ್ರಾಮವೇ ತುಂಬಲ. ಈ ಹಿಂದೆ ತುಂಬುಕಾಚಲ ಕ್ಷೇತ್ರ ಎಂದು ಪ್ರಸಿದ್ಧವಾಗಿತ್ತು. ಈ ಕ್ಷೇತ್ರದ ಬೆಟ್ಟದ ಮೇಲೆ ಶ್ರೀ ಕಂಬದ ರಾಮಸ್ವಾಮಿ ದೇವಾಲಯವನ್ನು ನೋಡಬಹುದಾಗಿದೆ. ಈ ದೇವಾಲಯವನ್ನು ನೋಡಬೇಕೆಂದರೆ 360 ಮೆಟ್ಟಿಲನ್ನು ಏರಿ ಬರಬೇಕಾಗುತ್ತದೆ. ಸುತ್ತಲೂ ಹಸಿರಿನ ವಾತಾವರಣವಿದ್ದು ಆಹ್ಲಾದಕರವಾಗಿದೆ. ಹೂವಿನ ಪ್ರಸಾದ ಪಡೆಯುವುದು ಈ ದೇವಾಲಯದ ವಿಶೇಷತೆಯಾಗಿದೆ. ಈ ತುಂಬಲ ಗ್ರಾಮವು ಐತಿಹಾಸಿಕವಾಗಿಯೂ ಮಹತ್ವವನ್ನು ಪಡೆದಿದೆ. ತುಂಬಲ ಗ್ರಾಮದ ಉಪ್ಪರಿಗೆ ಬಸವೇಶ್ವರನ ಗುಡಿಯ ಪಶ್ಚಿಮಕ್ಕಿರುವ ಒಂದು ಕಲ್ಲಿನ ಶಾಸನವು 1180ನೇ ಇಸ್ವಿಯದಾಗಿದೆ. ಇಮ್ಮಡಿ ಬಲ್ಲಾಳ ಮತ್ತು ಅವನ ಮಗ ಇಮ್ಮಡಿ ನರಸಿಂಹನನ್ನು ಸ್ತುತಿಸಿರುವ ಈ ಶಾಸನ ತಮಿಳು ಮತ್ತು ಸಂಸ್ಕೃತ ಭಾಷೆಯಲ್ಲಿದೆ. ಈ ಶಾಸನದಲ್ಲಿ ಸರಸ್ವತಿ ಕಂಠಾಭರಣ ದೇವನು ಎರಡು ಪದ್ಯಗಳನ್ನು ರಚಿಸಿದ್ದಾನೆ. ಎರಡು ಪದ್ಯಗಳಲ್ಲಿ ಬಲ್ಲಾಳನೆಂಬ ಚೇತನ ಸ್ತಂಭದಿಂದ ನರಸಿಂಹನು ಉದ್ಭವಿಸಿದನು ಎಂದು ಹೊಗಳಿರುವ ದಾಖಲೆಯಿದೆ. ಮೂರನೇ ನರಸಿಂಹನ ಆಳ್ವಿಕೆಯ ಅವಧಿಯಲ್ಲಿ ಅವನ ಪ್ರಿಯಪುತ್ರನೆನಿಸಿಕೊಂಡಿದ್ದ ಮಂತ್ರಿಯೂ ದಂಡನಾಯಕನೂ ಆದ ಸೋಮೇಯನು ವಿದ್ಯಾನಿಧಿ ಪ್ರಸನ್ನ ಸೋಮನಾಥಪುರವೆಂದು ತನ್ನ ಹೆಸರಿನಿಂದ ಅಗ್ರಹಾರವೊಂದನ್ನು ಸ್ಥಾಪಿಸಿದನು. ಅಲ್ಲಿ ಕೇಶವದೇವರನ್ನು ಪ್ರತಿಷ್ಠಾಪಿಸಿದ್ದಲ್ಲದೆ ಆ ದೇವಾಲಯಕ್ಕೆ ಪೂಜೆ ಪುನಸ್ಕಾರಕ್ಕಾಗಿ 3000 ಗದ್ಯಾಣ ಕರಗಳನ್ನು ದತ್ತಿ ಬಿಟ್ಟಿದ್ದನು. ಈ ದತ್ತಿಯನ್ನು ಸೋಮೇಯ ದಂಡನಾಯಕರ ಅಳಿಯಂದಿರಾದ ಮಲ್ಲಿದೇವ, ಚಿಕ್ಕಕೇತರಿಬ್ಬರೂ ವಿಭಾಗಿಸಿ ಅಮೃತಪಡಿಸಿ ಖರ್ಚಿಗಾಗಿ ವಿನಿಯೋಗಿಸಿಕೊಳ್ಳಲು ಜೀವಿತ ವರ್ಗಕ್ಕೂ ಹಂಚಿದರೆಂಬುದಾಗಿಯೂ ವಿವರವಾಗಿ ಈ ಶಾಸನದಲ್ಲಿ ನೋಡಬಹುದಾಗಿದೆ. ಇದೇ ರೀತಿ ಇದರ ಸಮೀಪದಲ್ಲಿಯೇ ಮತ್ತೊಂದು ಶಾಸನವಿದ್ದು, ಇದು 1556ರಲ್ಲಿ ಈ ಗ್ರಾಮವನ್ನು ಅಗಸ್ತ್ಯೇಶ್ವರ ಸ್ವಾಮಿಯ ದೇವಾಲಯ ನಿರ್ವಹಣೆಗೆಂದು ದತ್ತಿ ಕೊಟ್ಟ ಶಾಸನವಾಗಿದೆ. ಪೌರಾಣಿಕವಾಗಿಯೂ ಈ ಕ್ಷೇತ್ರವು ಅತ್ಯಂತ ಪ್ರಸಿದ್ಧವಾಗಿದ್ದು, ಈ ಗ್ರಾಮದಲ್ಲಿ ನಾವು ವಸಿಷ್ಠರು ಪ್ರತಿಷ್ಠಾಪಿಸಿರುವ ಲಿಂಗವನ್ನು ಕಾಣಬಹುದಾಗಿದೆ. ಇದನ್ನು ವಸಿಷ್ಠೇಶ್ವರ ಲಿಂಗವೆಂದೇ ಪೂಜಿಸುತ್ತಾರೆ. ಹಿಂದೆ ತ್ರೇತಾಯುಗದಲ್ಲಿ ಶ್ರೀರಾಮನು ತನ್ನ ಮದುವೆಯ ನಂತರ ಸೀತೆಯೊಡನೆ ತುಂಬುಕಾಚಲ ಕ್ಷೇತ್ರಕ್ಕೆ ಭೇಟಿ ನೀಡಿದ್ದನೆಂದು, ಆಗ ಪರಶುರಾಮರು ಕ್ಷತ್ರಿಯರನ್ನು ಕೊಲ್ಲುವ ಸಂದರ್ಭದಲ್ಲಿ ಶ್ರೀರಾಮನನ್ನು ಭೇಟಿಯಾಗಿ ಯುದ್ಧಕ್ಕೆ ಆಹ್ವಾನಿಸಿದರೆಂದು ಪ್ರತೀತಿ ಇದೆ. ನಿಶಸ್ತ್ರರಾದ ಶ್ರೀರಾಮಚಂದ್ರರು ತಪಸ್ಸನ್ನು ಮಾಡಿ ಇಂದ್ರನನ್ನು ಮೆಚ್ಚಿಸಿ ಆತನಿಂದ ಶಸ್ತ್ರಾಸ್ತ್ರಗಳನ್ನು ಪಡೆದು ಯುದ್ಧಕ್ಕೆ ಸನ್ನದ್ಧರಾದಾಗ ದೇವಾನುದೇವತೆಗಳೆಲ್ಲರೂ ಅನುಸಂಧಾನವನ್ನು ಮಾಡಿ ಇಬ್ಬರೂ ವಿಷ್ಣುವಿನ ಅವತಾರವಾಗಿರುವುದರಿಂದ ಯುದ್ಧವು ತರವಲ್ಲವೆಂದು ಮನವೊಲಿಸುತ್ತಾರೆ. ಹೀಗಾಗಿ ಯುದ್ಧವು ತಪ್ಪಿತೆಂದು ಇಂದ್ರನಿಂದ ಪಡೆದ ಆ ಶಸ್ತ್ರಾಸ್ತ್ರವನ್ನು ಹುಲಗಿನ ಮರಡಿ ಕ್ಷೇತ್ರದಲ್ಲಿ ಶ್ರೀರಾಮಚಂದ್ರನು ಜಮಾ ಮಾಡಿದನೆಂದು ಐತಿಹ್ಯವಿದೆ. ಹೀಗಾಗಿ ಇಲ್ಲಿರುವ ಕಂಬದ ರಾಮನಿಗೆ ಚತುರ್ಭುಜಗಳಿದ್ದು, ಶಂಖ, ಚಕ್ರ, ಬಿಲ್ಲು ಬಾಣಗಳನ್ನು ಹಿಡಿದಿರುವ ಮನಮೋಹಕ ವಿಗ್ರಹವನ್ನು ಇಲ್ಲಿ ನೋಡಬಹುದಾಗಿದೆ. ಸೀತಾ ಸಮೇತನಾಗಿ ಶ್ರೀರಾಮಚಂದ್ರರಿರುವುದು ಇಲ್ಲಿಯ ವಿಶೇಷ. ಲಕ್ಷ್ಮಣರಾಗಲಿ ಅಥವಾ ಆಂಜನೇಯನಾಗಲಿ ಇವರ ಜೊತೆ ಇಲ್ಲದಿರುವುದನ್ನು ಗಮನಿಸಬಹುದಾಗಿದೆ. ಈ ಕ್ಷೇತ್ರದ ಮತ್ತೊಂದು ವಿಶೇಷತೆ ಏನೆಂದರೆ, ಇಲ್ಲಿಯೇ ಸಮೀಪದಲ್ಲಿಯೇ ಇರುವ ವಡ್ಗಲ್ ರಂಗನಾಥ ಸ್ವಾಮಿ ಹಾಗೂ ತಿರುಪತಿ ವೆಂಕಟರಮಣ ಸ್ವಾಮಿ ಇವರುಗಳು ಒಂದು ದಿನ ವಡ್ಗಲ್ನಲ್ಲಿ ವಿರಮಿಸಿದ್ದು, ಬೆಳಗ್ಗೆ ತುಂಬುಕಾಚಲ ಕ್ಷೇತ್ರಕ್ಕೆ ಭೇಟಿ ನೀಡಿ ತಮ್ಮ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿ ನಾಮ ಹಾಕುವ ಸಂದರ್ಭದಲ್ಲಿ ತಮ್ಮ ನಾಮದ ಪೆಟ್ಟಿಗೆಯನ್ನು ಹುಡುಕಿದಾಗ ಅದು ಸಿಗುವುದಿಲ್ಲ. ಆಗ ಅದನ್ನು ವಡ್ಗಲ್ನಲ್ಲಿ ಮರೆತಿರುವುದು ನೆನಪಿಗೆ ಬರುತ್ತದೆ. ರಂಗನಾಥ ಸ್ವಾಮಿಯನ್ನು ಆ ನಾಮದ ಪೆಟ್ಟಿಗೆಯನ್ನು ತರಲು ವಡ್ಗಲ್ಗೆ ಕಳಿಸಿದಾಗ ಆ ವಡ್ಗಲ್ನಿಂದ ನಾಮದ ಪೆಟ್ಟಿಗೆಯನ್ನು ತರಲಾಗಲಿಲ್ಲ. ಅದು ಅಲ್ಲಿಯೇ ಬೇರೂರಿರುತ್ತದೆ. ಭಕ್ತಾದಿಗಳ ಭಕ್ತಿಯ ಫಲವಾಗಿ ಆ ನಾಮದ ಪೆಟ್ಟಿಗೆ ಅಲ್ಲಿಯೇ ಉಳಿದಿರುವುದು ಅವರಿಗೆ ಮನವರಿಕೆಯಾಗಿ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುವುದಕ್ಕಾಗಿ ರಂಗನಾಥ ಸ್ವಾಮಿಯನ್ನು ಅಲ್ಲಿಯೇ ನೆಲೆಗೊಳಿಸಿ ತಿರುಪತಿ ಶ್ರೀನಿವಾಸನು ಹುಲಿಗಿನ ಮರಡಿಗೆ ಹೊರಡುತ್ತಾನೆ. ಆಗ ಭಕ್ತರು ಶ್ರೀನಿವಾಸನನ್ನು ಅಲ್ಲಿಯೇ ನೆಲೆಗೊಳ್ಳುವಂತೆ ವಿನಂತಿಸಿದಾಗ ಪ್ರತಿ ಶನಿವಾರ 3 ಗಂಟೆಗೆ ವಿಶೇಷ ದರ್ಶನವನ್ನು ನೀಡುವುದಾಗಿ ಅವರಿಗೆ ಆಶೀರ್ವದಿಸುತ್ತಾರೆ. ಅದರಂತೆ ಈಗಲೂ ಸಹ ಪ್ರತಿ ಶನಿವಾರ 3 ಗಂಟೆಗೆ ವಿಶೇಷ ಪೂಜೆಯಾದಾಗ ಭಕ್ತರು ಶ್ರೀನಿವಾಸನ ದರ್ಶನವನ್ನು ಪಡೆದಂತೆ ಪುನೀತರಾಗುತ್ತಾರೆ. ಅವರ ಅನುಭವವನ್ನು ಸಹ ವ್ಯಕ್ತಪಡಿಸಿರುತ್ತಾರೆ. ಈ ಕಂಬದ ರಾಮಸ್ವಾಮಿಯ ದೇವಾಲಯದಲ್ಲಿ ಇನ್ನೊಂದು ವಿಶೇಷತೆಯನ್ನು ನಾವು ಗಮನಿಸಬಹುದಾಗಿದೆ. ಶ್ರೀ ವ್ಯಾಸತೀರ್ಥರು ಇಲ್ಲಿ ಆಂಜನೇಯ ಸ್ವಾಮಿಯನ್ನು ಪ್ರತಿಷ್ಠಾಪಿಸಿದ್ದು ಇದನ್ನು ಸಹ ನೋಡಬಹುದು. ಅದರ ಪೂರ್ವದಲ್ಲಿಯೇ ಇದ್ದಂತಹ ಉದ್ಭವ ಆಂಜನೇಯ ಮೂರ್ತಿಯನ್ನು ಸಹ ನಾವು ವೀಕ್ಷಿಸಬಹುದಾಗಿದೆ. ಈ ಬೆಟ್ಟದ ದಕ್ಷಿಣ ಭಾಗದಲ್ಲಿ ಮೊಸರು ಕಲ್ಲಿನ ಕೃಷ್ಣನನ್ನು ಪ್ರತಿಷ್ಠಾಪಿಸಿರುತ್ತಾರೆ. ಆದರೆ ಐತಿಹ್ಯವಾಗಿ ಅಲ್ಲಿ ಅಮೃತಶಿಲೆ ಇರುವುದರಿಂದ ಅದನ್ನು ಮೊಸರು ಕಲ್ಲು ಎಂದು ಕರೆಯುವುದು ವಾಡಿಕೆಯಾಗಿದೆ. ಅದಕ್ಕೆ ಒಂದು ಐತಿಹ್ಯವಿದ್ದು, ಸೀತಾದೇವಿಯು ಒಮ್ಮೆ ಮೊಸರಿನ ಗಡಿಗೆಯನ್ನು ಇಲ್ಲಿ ಹೊಡೆದಿದ್ದರಿಂದ ಆ ಮೊಸರೆಲ್ಲ ಚೆಲ್ಲಿ ಕಪ್ಪು ವರ್ಣದ ಶಿಲೆಯು ಅಮೃತಶಿಲೆಯಾಗಿ ಮಾರ್ಪಟ್ಟಿತೆಂದು ಜನರು ಹೇಳುತ್ತಾರೆ. ಇಲ್ಲಿ ಅಮೃತಶಿಲೆ ಇದ್ದಿದ್ದರಿಂದ ಒಂದು ಕೃಷ್ಣನ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಮೊಸರು ಕಲ್ಲಿನ ಕೃಷ್ಣ ಎಂದು ಕರೆಯುತ್ತಾರೆ. ಇಂತಹ ಮನಮೋಹಕ ವಾತಾವರಣವನ್ನು ಆಹ್ಲಾದಿಸಲು ನೀವೆಲ್ಲರೂ ಈ ತುಂಬಲ ಕ್ಷೇತ್ರಕ್ಕೆ ಬಂದು ಶ್ರೀ ಕಂಬದ ರಾಮಸ್ವಾಮಿಯನ್ನು ದರ್ಶನ ಮಾಡಿ ಪುನೀತರಾಗಿ.
ಇತ್ತೀಚಿನ ದಿನಗಳಲ್ಲಿ ಈ ದೇವಾಲಯವನ್ನು ಜೀರ್ಣೋದ್ಧಾರಗೊಳಿಸಿರುವುದರಿಂದ ಕೆಲವೊಂದು ಐತಿಹಾಸಿಕ ಕುರುಹುಗಳು ಇಲ್ಲಿಂದ ಕಣ್ಮರೆಯಾಗಿವೆ. ಸೋಮನಾಥಪುರದ ಶ್ರೀ ಕೇಶವ ದೇವಾಲಯವು 13ನೇ ಶತಮಾನದಲ್ಲಿ ನಿರ್ಮಾಣಗೊಂಡಿತ್ತೆಂದು ನಮಗೆ ಸ್ಥಳೀಯ ಶಾಸನಗಳು ತಿಳಿಸುತ್ತವೆ. ಆದರೆ ತುಂಬಲದ ಮೊದಲನೆಯ ಶಾಸನ ಅಂದರೆ 1180ರ ಶಾಸನದಲ್ಲಿ ಸೋಮನಾಥಪುರದಲ್ಲಿ ಕೇಶವ ದೇವಾಲಯವು ಇತ್ತೆಂಬುದನ್ನು ನಿರೂಪಿಸುತ್ತದೆ. ಹೀಗಾಗಿ ಐತಿಹಾಸಿಕವಾಗಿ ಈ ಶಾಸನವು ಮಹತ್ವದ್ದಾಗಿದೆ. ಇದರಿಂದ ನಾವು ಸೋಮನಾಥಪುರದಲ್ಲಿ ಶ್ರೀ ಕೇಶವ ದೇವಾಲಯವನ್ನು ಹೊಯ್ಸಳರು 13ನೇ ಶತಮಾನದಲ್ಲಿ ನಿರ್ಮಿಸುವ ಮೊದಲೇ ಅಲ್ಲಿ ಇತ್ತೆಂದು ನಾವು ಸ್ಪಷ್ಟವಾಗಿ ಹೇಳಬಹುದಾಗಿದೆ. ಹೀಗಾಗಿ ಹೊಯ್ಸಳರು ಅಲ್ಲಿ ಹಳೆಯ ದೇವಾಲಯವನ್ನು ಜೀರ್ಣೋದ್ಧಾರಗೊಳಿಸಿರಬಹುದು ಅಥವಾ ಇದ್ದಂತಹ ದೇವಾಲಯವನ್ನು ನೆಲಸಮಗೊಳಿಸಿ ಹೊಸದಾಗಿ ನಿರ್ಮಿಸಿರಬಹುದು. ಈ ಬಗ್ಗೆ ಹೆಚ್ಚಿನ ಸಂಶೋಧನೆಗಳ ಅವಶ್ಯಕತೆ ಇದೆ. ಅಲ್ಲಿ ಸಂಶೋಧನೆಯನ್ನು ಕೈಗೊಳ್ಳಲು ಈ ಶಾಸನವು ಅತ್ಯಂತ ಮಹತ್ವವೆನಿಸುತ್ತದೆ. ಈ ದೇವಸ್ಥಾನಕ್ಕೆ ಒಂದು ವಿಶಾಲವಾದಂತಹ ಪ್ರದಕ್ಷಿಣಾ ಪಥವಿದೆ. ಚತುರ್ಭುಜ ಶ್ರೀರಾಮ ಸೀತಾ ಸಮೇತನಾಗಿ ನೆಲೆಯೂರಿರುತ್ತಾನೆ. ಈ ತುಂಬುಲಚಲ ಕ್ಷೇತ್ರಕ್ಕೆ ರಾವಣನೂ ಸಹ ಭೇಟಿ ನೀಡಿದನೆಂದು ಹಿರಿಯರು ತಿಳಿಸುತ್ತಾರೆ. ಇದರ ದ್ಯೋತಕವಾಗಿ ನಾವು 2-3 ಸ್ಥಳಗಳಲ್ಲಿ ರಾವಣನ ಶಿಲಾ ವಿಗ್ರಹವನ್ನು ನೋಡಬಹುದಾಗಿರುತ್ತದೆ. ಹಾಗೂ ಆ ಕಾಲಘಟ್ಟದಲ್ಲಿನ ನಾಗರ ಶಿಲೆಗಳನ್ನು ನೋಡಬಹುದು.
ಹೀಗೆ ತುಂಬುಲಾಚಲ ಕ್ಷೇತ್ರವು ಅತ್ಯಂತ ಪೌರಾಣಿಕವಾಗಿ, ಐತಿಹಾಸಿಕವಾಗಿ ಮಹತ್ವವನ್ನು ಹೊಂದಿದೆ ಹಾಗೂ ಗಿರಿಧಾಮವಾಗಿದ್ದು ಪ್ರೇಕ್ಷಣೀಯ ಸ್ಥಳವೆನಿಸಿದೆ. ಇದೇ ವಡ್ಗಲ್ ರಂಗನಾಥ ಸ್ವಾಮಿ ಭೇಟಿ ನೀಡಿದ್ದರ ದ್ಯೋತಕವಾಗಿ ನಿರ್ಮಾಣವಾಗಿರುವಂತಹ ಉದ್ಭವ ವಡ್ಗಲ್ ರಂಗನಾಥ ಸ್ವಾಮಿ. ಸುಂದರ ರಮಣೀಯ ಗಿರಿಧಾಮವಾಗಿದೆ. ಈ ಅದ್ಭುತ ಅನುಭವವನ್ನು ಪಡೆಯಬೇಕೆಂದರೆ ನೀವು ಟಿ ನರಸೀಪುರದಿಂದ ಕೇವಲ 8-9 ಕಿಲೋಮೀಟರ್ ದೂರದಲ್ಲಿರುವ ಈ ತುಂಬಲ ಗ್ರಾಮಕ್ಕೆ ಭೇಟಿ ನೀಡಬಹುದು. ಇದು ಮೊಸರು ಕಲ್ಲಿನ ಕಡೆಗೆ ತೆರಳುವ ಮಾರ್ಗವಾಗಿದ್ದು, ಬೆಟ್ಟದ ಉತ್ತರ ಭಾಗದಲ್ಲಿ ನಾವು ಮೊಸರು ಕಲ್ಲಿನ ಗಣೇಶನನ್ನು ನೋಡಬಹುದಾಗಿದೆ. ಇದಕ್ಕಾಗಿ ಸೋಪಾನಗಳನ್ನು ಇತ್ತೀಚೆಗೆ ನಿರ್ಮಾಣ ಮಾಡಿರುತ್ತಾರೆ. ಒಂದು ಸಣ್ಣ ಬಸವನ ಗುಡಿಯನ್ನು ಸಹ ಇಲ್ಲಿ ನಿರ್ಮಿಸಿರುತ್ತಾರೆ. ಈ ದೇವಾಲಯದ ಸಮೀಪದಲ್ಲಿಯೇ ನಾವು ಅಮೃತಶಿಲೆ ಅಥವಾ ಜನಪದರ ಮೊಸರು ಕಲ್ಲನ್ನು ನೋಡಬಹುದು.
ಇದೇ ಮೊಸರುಕಲ್ಲು ಅಥವಾ ಅಮೃತಶಿಲೆ. ಸುತ್ತಮುತ್ತಣ ಸುಮಾರು 35 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಎಲ್ಲಿಯೂ ಸಹ ಅಮೃತಶಿಲೆಯನ್ನು ನೋಡಲು ಸಾಧ್ಯವಿಲ್ಲ. ಇಲ್ಲಿರುವ ಎರಡು ಬಂಡೆಗಳನ್ನು ಹೊರತುಪಡಿಸಿ ಇನ್ನೆಲ್ಲವೂ ಕೃಷ್ಣವರ್ಣದ ಶಿಲೆಗಳಾಗಿವೆ. ಹೀಗಾಗಿ ಈ ಬಂಡೆಗಳು ವಿಶೇಷವೆನಿಸಿದ್ದು ಯಾತ್ರಾರ್ಥಿಗಳನ್ನು ಆಕರ್ಷಿಸಿದೆ. ಇಂತಹ ರಮಣೀಯ ಪೌರಾಣಿಕ ಐತಿಹಾಸಿಕ ಸ್ಥಳವನ್ನು ಆಹ್ಲಾದಿಸಬೇಕೆಂದರೆ, ರಮಣೀಯ ಪ್ರಕೃತಿಯನ್ನು ವೀಕ್ಷಿಸಬೇಕೆಂದರೆ ಈ ಸ್ಥಳಕ್ಕೆ ನೀವು ಖಂಡಿತ ಭೇಟಿ ನೀಡಲೇಬೇಕು. ಇದು ಮೈಸೂರಿನಿಂದ ಕೇವಲ 30ರಿಂದ 32 ಕಿಲೋಮೀಟರ್ ದೂರದಲ್ಲಿದೆ. ನರಸೀಪುರದಿಂದ 8 ಕಿಲೋಮೀಟರ್ ದೂರದಲ್ಲಿದೆ.